Anamika ಅವರದ್ದು ಕೂಡು ಕುಟುಂಬ. ಆ ಕುಟುಂಬದಲ್ಲಿ ಅನಾಮಿಕಳ ಗಂಡ ರಮೇಶ್, ಅವನ ಮೂವರು ತಮ್ಮಂದಿರು ಸುರೇಶ್, ಮಹೇಶ್, ವೀರೇಶರು, ಹಾಗೆ ಅನಾಮಿಕಳ ಅತ್ತೆ ಶಾರದಾ, ಮಾವ ಪ್ರಸಾದ್ ನಿವಾಸಿಸುತ್ತಾ ಇರ್ತಾರೆ. ಮಾವಯ್ಯ ಪ್ರಸಾದನ ಆರೋಗ್ಯ ಚೆನ್ನಾಗಿಲ್ಲದೆ ಒಂದು ಮಂಚ ಹಿಡಿಯುತ್ತಾನೆ. ಅತ್ತೆ ಮೊಣಕಾಲು ನೋವಿನಿಂದ ಮನೆಯಲ್ಲೇ ಇರುತ್ತಾ ಮನೆ ಕೆಲಸ ಮಾಡ್ತಾ ಇರ್ತಾಳೆ. ರಮೇಶ್ ಒಬ್ಬ ಕುಡುಕ, ಮನೆಗೆ ಕೂಡ ಸರಿಯಾಗಿ ಬರ್ತಾ ಇರ್ಲಿಲ್ಲ. ಯಾವಾಗಲೂ ಕುಡಿಯುತ್ತಾ ಬೀದಿ ಸುತ್ತ ತಿರುಗ್ತಾ ಇರ್ತಾನೆ. ಇನ್ನು ರಮೇಶನ ಮೂವರು ತಮ್ಮಂದಿರು ಓದು ಪೂರ್ತಿ ಮಾಡಿಕೊಂಡು ಉದ್ಯೋಗಕ್ಕಾಗಿ ಹುಡುಕ್ತಾ ಇರ್ತಾರೆ. ಮನೆಯ ಎಲ್ಲ ಭಾರವನ್ನು ಅನಾಮಿಕಳೆ ಹೊರ್ತಾ ಇರ್ತಾಳೆ. Anamika ಪ್ರತಿದಿನವೂ ಆ ಊರಿನಲ್ಲಿರುವ ಶಿವಾಲಯದ ಎದುರಿನಲ್ಲಿ ಹೂ ಹಣ್ಣು ಮಾರ್ತಾ ಇರ್ತಾ ಇದ್ಲು. Anamika ಯಾವತ್ತಿನ ಹಾಗೆ ದಿನವೂ ಹೂ ಹಣ್ಣುಗಳನ್ನು ಮಾರ್ತಾ ಇರ್ತಾಳೆ. ಆಗಲೇ ಅಲ್ಲಿಗೆ ರಮೇಶ್ ಬರ್ತಾನೆ. Anamika, ನನ್ಗೊಂದು ನೂರು ರೂಪಾಯಿ ಕೊಡು. ಯಾಕೆ? ಕುಡಿದು ತೂರಾಡೋದಕ್ಕ? ನಿಜಕ್ಕೂ ನಿನಗೆ ಮನೆ ಜವಾಬ್ದಾರಿ ಇದ್ಯಾ? ಹೆಣ್ಣು ಮಗಳು ಒಬ್ಳೆ ಕಷ್ಟಪಡ್ತಾ ಕುಟುಂಬವೆಲ್ಲ ಬದುಕ್ತಾ ಇದೆ, ಅದು ಸಾಲದು ಅನ್ನೋ ಹಾಗೆ ನನ್ ದುಡ್ಡೆಲ್ಲ ನೀನೇ ಕುಡಿಯೋದಕ್ಕೆ ವೃತ ಖರ್ಚು ಮಾಡಿದ್ರೆ ಹೇಗ್ ಬದುಕ್ಬೇಕು ಹೇಳು? ಈ ದುಡ್ಡು ಕುಡಿಯೋದಕ್ಕಲ್ಲ, ಡಾಕ್ಟರು ನನ್ಗೊಂದು ಟಾನಿಕ್ ಬರ್ದಿದ್ದಾನೆ, ಅದು ಕುಡಿಯೋದಕ್ ಶುರು ಮಾಡಿದ್ರೆ ನಾನು ಕುಡಿಯೋದನ್ನ ಬಿಡ್ತೀನಿ ಅಂತ ಹೇಳಿದ್ದಾರೆ. ನಿನ್ನ ಸುಳ್ಳು ಪುಳ್ಳು ಕತೆಗಳನ್ನ ನನ್ನ ಹತ್ರ ಹೇಳ್ಬೇಡ, ಇನ್ನು ಬೋಣಿ ಕೂಡ ಆಗಿಲ್ಲ, ನನ್ನ ಹತ್ರ ದುಡ್ಡಿಲ್ಲ, ನಾನ್ ಕೊಡಲ್ಲ. Anamika ಹೇಳಿದ ಮಾತಿಗೆ ರಮೇಶನಿಗೆ ಕೋಪ ಬರುತ್ತೆ. ದುಡ್ಡು ಕೊಡ್ತೀಯಾ ಇಲ್ಲ ಅಂದ್ರೆ ಇದೆಲ್ಲ ಚಲ್ಲ ಚದ್ರಾಗ್ ಬಿಸಾಕ್ಲಾ ಎನ್ನುತ್ತಲೇ ಅಲ್ಲಿರುವ ಹೂಗಳು ಹಣ್ಣುಗಳನ್ನು ಬಿಸಾಕ್ತಾ ಇರ್ತಾನೆ. Anamika ಏನು ಮಾಡಲಿಕ್ಕಾಗದೆ ಅವನನ್ನು ತಡೆದು ಸ್ವಲ್ಪ ದುಡ್ಡು ಕೊಟ್ಟು ಕಳಿಸುತ್ತಾಳೆ. ರಮೇಶ್ ಆ ದುಡ್ಡನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾನೆ. Anamika ಬಹಳ ದುಃಖ ಪಡುತ್ತಾ ನಿಂತಿರ್ತಾಳೆ. ಇಷ್ಟರಲ್ಲಿ ರಮೇಶ್ ತಮ್ಮಂದಿರು ಸುರೇಶ್, ಮಹೇಶ್ ಅಲ್ಲಿಗೆ ಬರ್ತಾರೆ. ಅತ್ಗೆ, ನನ್ಗೆ ಜಾಬ್ ಕನ್ಫರ್ಮ್ ಆಗಿದೆ, ಇಪ್ಪತ್ತು ದಿನದಲ್ಲಿ ಜಾಯಿನ್ ಆಗು ಅಂತ ಹೇಳಿದ್ದಾರೆ. ಈ ಇಪ್ಪತ್ತು ದಿನ ನೀನು ಪ್ರಶಾಂತವಾಗಿರು, ನಾವೇ ಈ ವ್ಯಾಪಾರ ನೋಡ್ಕೋತೀವಿ ಅತ್ಗೆ, ಆಮೇಲೆ ನೀನು ಪರ್ಮನೆಂಟ್ ಆಗಿ ಮನೇಲೇ ಇರಬಹುದು. ಆ ಮಾತಂದ್ರಿ ಅಷ್ಟು ಸಾಕು. ಈಗಂದ್ರೆ ನಿಮ್ಗೆ ಮದುವೆ ಆಗಿಲ್ಲ, ಆದ್ರಿಂದ ಈ ತರ ಮಾತಾಡ್ತಾ ಇದ್ದೀರಾ. ನಾಳೆ ಮದುವೆ ಆದ ಮೇಲೆ ಏನಾದ್ರೂ ನೀವು ಬೇರೆ ಸಂಸಾರ ಇಟ್ರೆ ಮತ್ತೆ ನಾನು ಇದೇ ಕೆಲ್ಸ ಮಾಡ್ಬೇಕು. ಆಗ ನಿಮ್ಮ ಹೆಂಡತಿರು ನನ್ನ ನೋಡ್ಕೊತೀನಿ ಅಂದ್ರೆ ಯಾಕೆ ಒಪ್ಕೋತಾರೆ? ನಿಜಕ್ಕೂ ಒಪ್ಕೊಳ್ಳಲ್ಲ. ನನ್ನ ಕೈಲಾದಷ್ಟು ದಿನ ನಾನು ಇದೇ ಮಾಡ್ತೀನಿ. ಆಮೇಲೆ ಭಗವಂತನ ದಯ, ನಿಮ್ಮ ಅಣ್ಣಯ್ಯನ ಮನಸ್ಸು ಬದಲಾಗಿ ಕುಟುಂಬಕ್ಕೆ ಆಧಾರವಾಗಿದ್ರೆ ನಮ್ಗೆ ಈ ಕಷ್ಟನೇ ಇರ್ತಾ ಇರ್ಲಿಲ್ವಲ್ಲ. ಆ ಮಾತಿಗೆ ಅವರು ಬಹಳ ದುಃಖ ಪಡುತ್ತಾ ಅಲ್ಲೇ ಇದ್ದು ಅವಳಿಗೆ ಸಹಾಯ ಮಾಡ್ತಾ ಇರ್ತಾರೆ. ಇನ್ನು ಅವರು ಕೆಲಸ ಮುಗಿಸಿಕೊಂಡು ನಂತರ ಮನೆಗೆ ಸೇರ್ಕೋತಾರೆ. ರಾತ್ರಿ ಸಮಯವಾಗುತ್ತೆ. ರಮೇಶ್ ಇನ್ನು ಮನೆಗೆ ಬಂದಿಲ್ಲ ಎಂದು Anamika ಬಹಳ ದುಃಖ ಪಡ್ತಾ ಇರ್ತಾಳೆ. ಕುಡಿದು ಎಲ್ಲಂದ್ರೆ ಅಲ್ಲಿ ಬಿದ್ದಿರ್ತಾನೆ ಎಂದು ತಮ್ಮಂದಿರು ರಮೇಶ್ನನ್ನು ಹುಡ್ಕೋದಕ್ಕೆ ಹೋಗ್ತಾರೆ. ಇಷ್ಟರಲ್ಲಿ ರಮೇಶ್ ರೋಡ್ ಮೇಲೆ ಕುಡಿದು ಬಿದ್ದಿರುತ್ತಾನೆ. ತಕ್ಷಣ ಅವನನ್ನು ತೆಗೆದುಕೊಂಡು ಮನೆಗೆ ಸೇರ್ಕೋತಾರೆ. ಮನೆ ಸೇರಿದ ಮೇಲೆ ಅವನ ಮೇಲೆ ನೀರನ್ನು ಸುರಿತಾರೆ. ಸ್ವಲ್ಪ ಪ್ರಜ್ಞೆಗೆ ಬಂದ ನಂತರ, ಹೀಗೆ ಎಷ್ಟು ಕಾಲ ಅಂತ ಕುಡಿತಾ ತಿರುಗ್ತಾ ಇರ್ತೀಯ ಅಣ್ಣಯ್ಯ? ಇದೇನು ಸರಿಯಾಗಿಲ್ಲ. ಈಗ ನಮ್ಗೆ ಕೆಲ್ಸ ಬಂದಿದೆ, ನಾವು ಮನೆಯಿಂದ ಹೊರಟೋಗ್ತಾ ಇದ್ದೀವಿ. ಅಮ್ಮ ಅಪ್ಪನ ಕರ್ಕೊಂಡು ಹೋಗ್ತೀವಿ. ಹೊರಟೋಗಿ ಮೊನ್ನೆವರೆಗೂ ನೀವೇನಾದ್ರೂ ನನ್ನನ್ ಸಾಕಿದ್ರಾ? ನನ್ ಹೆಂಡತಿ ಅಲ್ವೇನೋ ನನ್ ಸಾಕಿದ್ದು, ನಿಮ್ಮನ್ನು ಕೂಡ ಆಕೆನೇ ಸಾಕಿದ್ದು, ಅದು ಮರ್ತ್ ಹೋಗ್ಬೇಡಿ. ಹೌದು, ಕುಟುಂಬವೆಲ್ಲವನ್ನು ಅತ್ತಿಗೆನೆ ಸಾಕಿದ್ದಾಳೆ. ಇನ್ನು ಎಷ್ಟು ಕಾಲ ಆಕೆಗೆ ಕಷ್ಟವಾಗಿರ್ಬೇಕು? ಅದಕ್ಕೆ ನಾವು ಎಲ್ರೂ ಹೊರಗೋಗ್ತಾ ಇದೀವಿ. ಅದಕ್ಕೆ ರಮೇಶ್ ಏನು ಮಾತನಾಡದೇ ಇರ್ತಾನೆ. ಆ ಮಾರನೇ ದಿನ ರಮೇಶ್ ಮತ್ತೆ ಕುಡಿಯೋದಕ್ಕೆ ಅನಾಮಿಕಳ ಹತ್ರ ದುಡ್ಡು ತಗೊಂಡು ಹೊರಟೋಗ್ತಾನೆ. ಅವನು ಹಾಗೆ ಹೋದ ಮೇಲೆ ಸುರೇಶ್ ಮಹೇಶ್ ಇಬ್ಬರು ಅನಾಮಿಕಳ ಹತ್ರ ಮಾತಾಡ್ತಾರೆ. ಅದಕ್ಕೆ Anamika ಸರಿ ಅಂತಾಳೆ. ಇಪ್ಪತ್ತು ದಿನ ಕಳೆದ ನಂತರ ಸುರೇಶ್ ಮಹೇಶ್ ಇಬ್ಬರು ಎಲ್ಲವನ್ನು ಜೋಡಿಸಿಕೊಂಡು ತಂದೆ ತಾಯಿಯರ ಜೊತೆಗೆ ಬೇರೆ ಸಂಸಾರಕ್ಕೆ ಹೊರಟು ಹೋಗುತ್ತಾರೆ. ಅವರು ಹೊರಟು ಹೋದ ದಿನ ರಾತ್ರಿ ವೀರೇಶ್ ರಮೇಶ್ನನ್ನು ಹುಡುಕಿಕೊಂಡು ಹೊರಟು ಹೋಗ್ತಾನೆ. ರಮೇಶ್ ಒಂದು ಕಡೆ ಕಾಣಿಸ್ತಾನೆ. ತಕ್ಷಣ ಅವನನ್ನು ಕರೆದುಕೊಂಡು ಮನೆಗೆ ಸೇರ್ಕೋತಾನೆ. Anamika ಅವನಿಗೆ ಊಟ ತಿನ್ನಿಸ್ತಾಳೆ. ಅವನು ಹಾಲಲ್ಲೇ ಮಲಗಿರ್ತಾನೆ. ಆ ನಂತರ Anamika ಅವರು ಕೂಡ ನಿದ್ರೆ ಹೋಗುತ್ತಾರೆ. ಇನ್ನು ಮಾರನೇ ದಿನ ಬೆಳಿಗ್ಗೆ ರಮೇಶ್ ನಿದ್ರೆಯಿಂದ ಹೇಳ್ತಾನೆ. ಮನೆಯಲ್ಲಿ ಯಾರು ಕಾಣಿಸದೇ ಇದ್ದಿದ್ರಿಂದ, ಏನು ಮನೆಯೆಲ್ಲ ಖಾಲಿಯಾಗಿದೆ, ಮನೆಯಲ್ಲಿ ಯಾರು ಇಲ್ವಾ ಎಂದು ಎಲ್ಲರನ್ನು ಕರೆಯಲಿಕ್ಕೆ ಶುರು ಮಾಡ್ತಾನೆ. ಆದ್ರೆ ಯಾರೂ ಮಾತಾಡ್ಸಲ್ಲ. ಆಗಲೇ ಗುಡಿಯಿಂದ ಬಂದ ಅನಾಮಿಕಳನ್ನು ನೋಡಿ, ಏನೋ ಮನೇಲಿ ಯಾರು ಕಾಣಿಸ್ತಾ ಇಲ್ಲ, ಎಲ್ಲಿಗೆ ಹೋಗಿದ್ದಾರೆ? ಹೇಳಿದ್ರಲ್ಲ ಅವ್ರಿಗೆ ಕೆಲ್ಸ ಬಂದಿದೆ, ಇನ್ನು ಅವರು ಹೊರಟೋದ್ರು, ಎಲ್ರೂ ಹೊರಟೋಗಿದ್ದಾರೆ, ಇನ್ನು ನೀನು ನಾನು ವೀರೇಶ್ ಮಾತ್ರವೇ ಮಿಕ್ಕಿದೀವಿ. ಆ ಮಾತಿಗೆ ರಮೇಶನು ಮಾತನಾಡದೆ ಹಾಗೆ ಇರ್ತಾನೆ. ನೀನೇನೆ ಗುಡಿಯಿಂದ ಆಗ್ಲೇ ಬಂದಿದ್ಯಾ? ಟೈಮ್ ಈಗ ಮಧ್ಯಾಹ್ನ ಎರಡ್ ಗಂಟೆ ಆಗ್ತಾ ಇದೆ. ನೀವು ಮೂಗಿನ ಮಟ್ಟ ಕುಡಿದು ಬಿದ್ದಿದ್ದೀರಾ. ಈಗ ಮೊದಲಿನ ಹಾಗಿಲ್ಲ, ಎಲ್ಲ ಬದಲಾಗಿ ಹೋಗಿದೆ. ನೀವು ಸ್ವಲ್ಪ ಜವಾಬ್ದಾರಿಯಿಂದ ಇರ್ಬೇಕು. ತಪ್ಪದೇ ಇರ್ತೀನಿ ಹೊರತು ಒಂದು ಇನ್ನೂರು ರೂಪಾಯಿ ಕೊಡು. ನನ್ನ ಹತ್ರ ದುಡ್ಡಿಲ್ಲ, ಸರಿಯಾಗಿ ನಾನು ಊಟ ಕೊಡ್ತಾ ಇಲ್ಲ ಅಂತ ನಮ್ಮ ಮೂವರು ಮಕ್ಕಳನ್ನ ಹಾಸ್ಟೆಲ್ ಅಲ್ಲಿ ಬಿಟ್ಟು ಬಂದಿದ್ದೀನಿ. ಈ ದಿನ ಅವ್ರ ಹತ್ರಕ್ಕೆ ಹೋಗಿದ್ದೆ, ಅವರಿಗೆ ಹಾಸ್ಟೆಲ್ ಫೀಸ್ ಕಟ್ಟಿ ಮಕ್ಕಳ ಕೈಲಿ ಸ್ವಲ್ಪ ದುಡ್ಡು ಕೊಟ್ಟು ಬಂದಿದ್ದೀನಿ. ಒಳ್ಳೆ ಕೆಲಸ ಮಾಡಿದೆ ಬಿಡು, ಮಕ್ಕಳ ಹತ್ರ ಹೋಗಿ ಸರಿ ಹಾಗಾದ್ರೆ ಎಂದು ಅಲ್ಲಿಂದ ಹೊರಗೆ ಬಂದು ಮಕ್ಕಳ ಹಾಸ್ಟೆಲ್ ಹತ್ರಕ್ಕೆ ಹೋಗ್ತಾನೆ. ಮಕ್ಕಳು ಅವನನ್ನು ನೋಡೋದಕ್ಕೆ ಬರ್ತಾರೆ. ಅಪ್ಪ ಚೆನ್ನಾಗಿದ್ಯಪ್ಪ, ಇಷ್ಟು ದಿನದಿಂದ ನಮ್ಮನ್ನ ನೋಡೋದಕ್ಕೆ ಯಾಕೆ ಬರ್ಲಿಲ್ಲ? ಅಮ್ಮ ಹೇಳಿದ್ಲಲ್ಲ ಅಪ್ಪ ಕೆಲ್ಸಕ್ಕೆ ಹೋಗಿ ಸುಸ್ತಾಗಿ ಬರ್ತಾ ಇದ್ದಾನೆ ಅಂತ, ಅದಕ್ಕೆ ನಮ್ಮ ಹತ್ರ ಬರ್ತಾ ಇಲ್ಲ. ಅಪ್ಪ ನೀನ್ ಇಲ್ಲಿಗೆ ಬರೋದು ನಮಗ್ ತುಂಬಾ ಸಂತೋಷವಾಗಿದೆ. ಹೌದಪ್ಪ, ನಮ್ಮನ್ ನೋಡೋದು ತುಂಬಾ ಸಂತೋಷವಾಗಿದೆ. ಬೆಳಿಗ್ಗೆ ಅಮ್ಮ ಬಂದು ಹಾಸ್ಟೆಲ್ ಫೀಸ್ ಕಟ್ಟಿ ಹೋಗಿದ್ದಾಳೆ. ನಮ್ಗೆ ಕೊಂಡ್ಕೊಳ್ಳೋದಕ್ಕೆ ನೀವು ದುಡ್ಡು ಕೊಟ್ಟು ಕಳ್ಸಿದ್ದೀರಂತಲ್ಲ, ಅದು ಕೂಡ ನಮ್ಗೆ ಅಮ್ಮ ಕೊಟ್ಟು ಹೋಗಿದ್ದಾಳೆ. ಆ ಮಾತನ್ನು ಕೇಳಿದ ರಮೇಶನಿಗೆ ಏನು ಮಾತನಾಡಬೇಕು ನಿಜಕ್ಕೂ ಅರ್ಥವಾಗಲಿಲ್ಲ. ಸರಿ ಮಕ್ಕಳೇ, ನೀವು ಜಾಗೃತಿಯಾಗಿ ಓದ್ಕೊಳ್ಳಿ, ನಿಮ್ಮನ್ನ ನೋಡೋದಕ್ಕೆ ಬಂದೆ. ಎಲ್ಲ ಚೆನ್ನಾಗಿದೆ ಅಲ್ವಾ? ನೀವು ಜಾಗೃತಿಯಾಗಿರಿ.
ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅವನು ಬಹಳ ದುಃಖದಿಂದ ಒಂದು ಮರದ ಕೆಳಗೆ ಕೂತ್ಕೋತಾನೆ. Anamika ತುಂಬಾ ಒಳ್ಳೆಯವಳು, ನನ್ನ ಮಕ್ಕಳ ಮುಂದೆ ನಾನು ಕಡಿಮೆ ಆಗಬಾರ್ದು ಅಂತ ಸುಳ್ಳು ಹೇಳಿದ್ದಾಳೆ. ಅವರಿಗೆ ನಿಜ ತಿಳಿದ್ರೆ ಅವರು ಬಹಳ ದುಃಖ ಪಡ್ತಾರೆ. ಈ ಉದ್ದೇಶದಿಂದಲೇ ಅವರನ್ನ ಹಾಸ್ಟೆಲ್ ಅಲ್ಲಿ ಓದಿಸ್ತಾ ಇದ್ದಾಳೆ. ನನ್ನಿಂದ ಅನಾಮಿಕಂಗೆ ತುಂಬಾ ಕಷ್ಟ ಬಂದಿದೆ. ನಾನು ಈ ಕುಡಿತದಿಂದ ಹೊರಗೆ ಬಾರದೆ ಹೋಗ್ತಾ ಇದ್ದೀನಿ, ಏನ್ ಮಾಡ್ಬೇಕು ಎಂದು ಮತ್ತಷ್ಟು ದುಃಖ ಪಡುತ್ತಾನೆ. ಅವನು ಬಹಳ ಆಲೋಚಿಸಿ ಏನ್ ಮಾಡ್ಬೇಕು ಅರ್ಥವಾಗದೆ ಮತ್ತೆ ಮಕ್ಕಳ ಹತ್ರಕ್ಕೆ ಹೋಗ್ತಾನೆ. ಅವರು ಮೂವರು ತಂದೆಯನ್ನು ನೋಡಿ ಸಂತೋಷಪಟ್ಟು, ಏನಪ್ಪಾ ಮತ್ತೆ ಬಂದೆ ಅಂತ ಕೇಳ್ತಾರೆ. ಈ ಏನಿಲ್ಲಮ್ಮ, ಅಪ್ಪಂಗೆ ಸ್ವಲ್ಪ ದುಡ್ಡಿನ ಅಗತ್ಯವಿದೆ, ನನಗ್ ಸ್ವಲ್ಪ ದುಡ್ಡು ಕೊಡ್ತೀರಾ? ನಿಮ್ಗೆ ನಾನು ಮತ್ತೆ ಬಂದಾಗ ಕೊಡ್ತೀನಿ. ಅದಕ್ಕೆ ತಪ್ಪದೆ ಅಪ್ಪ ತಗೊಳ್ಳಿ ಅಂತ ಅವರ ಹತ್ತಿರವಿರುವ ದುಡ್ಡನ್ನು ಕೊಡ್ತಾರೆ. ಅವನು ಅದನ್ನು ತಗೊಂಡು ಅಲ್ಲಿಂದ ಹೋಗಿ ಚೆನ್ನಾಗಿ ಕುಡಿದು ಮನೆಗೆ ಹೊರಡುತ್ತಾನೆ. ದಿನದ ಹಾಗಲ್ಲದೆ ಈ ದಿನ ಮತ್ತಷ್ಟು ಹೆಚ್ಚು ಕುಡಿತಾ ಮನೆ ಹತ್ರ ಕೂಡ ಸೇರಿಕೊಳ್ಳದೆ ಅಲ್ಲೇ ಇರುವ ಕಾಲುವೆಯಲ್ಲಿ ಬಿದ್ದು ಹೋಗ್ತಾನೆ. ಬಹಳ ಸಮಯದ ನಂತರ ಅವನನ್ನು ಹುಡುಕಿಕೊಂಡು Anamika ವೀರೇಶ್ ಇಬ್ಬರು ಹೋಗ್ತಾರೆ. ಅವನು ಎಲ್ಲಿಯೂ ಕಾಣಿಸದೇ ಇದ್ದಿದ್ದರಿಂದ ಬಹಳ ಗಾಬರಿ ಆಗ್ತಾರೆ. ನನಗೇನಕ್ಕೂ ಬಹಳ ಭಯವಾಗ್ತಾ ಇದೆ, ಮೇಲಾಗಿ ದುಡ್ಡು ಕೂಡ ತಗೊಂಡು ಹೋಗಿಲ್ಲ ವೀರೇಶ್, ಬಹಳ ಭಯವಾಗ್ತಾ ಇದೆ ಎನ್ನುತ್ತಲೇ ಏನಂದ್ರೆ ಎಲ್ಲಿದ್ದೀರಾ ಅಂತ ಕೇಕೆ ಹಾಕ್ತಾ ಇರ್ತಾಳೆ Anamika. ಇಷ್ಟರಲ್ಲಿ ಕಾಲುವೆಯೊಳಗಿಂದ ನರಳುವ ಶಬ್ದ ಕೇಳಿದ್ದರಿಂದ ಅವರು ಅಲ್ಲಿ ನೋಡ್ತಾರೆ. ಅಲ್ಲಿ ರಮೇಶ್ ಇದ್ದಾನೆ ಎಂದು ತಿಳಿದುಕೊಂಡು ಮನೆಗೆ ಕರೆತರುತ್ತಾರೆ. ಮನೆಗೆ ಬಂದ ಮೇಲೆ ನೀರು ಸುರಿತಾರೆ. ನಿಮ್ಗೆ ಕುಡಿಯೋದಕ್ಕೆ ದುಡ್ಡು ಎಲ್ಲಿಂದ ಬಂತು, ಸಾಲ ಮಾಡಿದ್ರಾ ಎಂದು ಕೋಪದಿಂದ ಬೈದಿದ್ದರಿಂದ ಅವನು ನಡೆದ ವಿಷಯವೆಲ್ಲ ಹೇಳ್ತಾನೆ. ನಾನು ಏನಂದ್ರೆ ನಡಿಬಾರ್ದು ಅಂದ್ಕೊತಿದ್ದೀನೋ ಅದೇ ನಡೆದು ಹೋಗಿದೆ, ಇನ್ನು ನೀವು ಬದಲಾಗೋದಿಲ್ಲ ಎನ್ನುತ್ತಾ Anamika ಅಳುತ್ತಾಳೆ. ಹಾಗೆ ಆ ದಿನ ಕಳೆದು ಹೋಗುತ್ತೆ. ಆ ಮಾರನೇ ದಿನ ಬೆಳಿಗ್ಗೆ Anamika ಗಾಡಿಯೆಲ್ಲ ಸಿದ್ಧ ಮಾಡಿಕೊಳ್ಳುತ್ತಾಳೆ. ಆದರೆ ಅವಳು ಗುಡಿ ಹತ್ರಕ್ಕೆ ಹೋಗದೆ ಮನೆಯಲ್ಲೇ ಮಲ್ಕೋತಾಳೆ. ಆಗಲೇ ರಮೇಶ್ ನಿದ್ರೆಯಿಂದ ಹೇಳ್ತಾನೆ, ಏನು ಗಾಡಿ ಇಲ್ಲೇ ಇಟ್ಟು Anamika ಎಲ್ಲಿಗೆ ಹೋಗಿದ್ದಾಳೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ವೀರೇಶ್ ಬರ್ತಾನೆ. ಅತ್ತಿಗೆಗೆ ಚೆನ್ನಾಗಿಲ್ಲ ಅಣ್ಣಯ್ಯ, ಈ ದಿನ ಗಾಡಿನ ನಾನ್ ತಗೊಂಡ್ ಹೋಗೋಣ ಅಂತ ಇದ್ದೀನಿ. ಸರಿ, ನಿನ್ ಜೊತೆ ನಾನು ಕೂಡ ಬರ್ತೀನಿ ಎಂದು ಅಂದಿದ್ದರಿಂದ ವೀರೇಶ್ ಕೂಡ ಸರಿ ಅನ್ನುತ್ತಾನೆ. ರಮೇಶ್ ತನ್ನ ಮನಸ್ಸಿನಲ್ಲಿ, ಬಂದ ದುಡ್ಡನ್ನ ಸ್ವಲ್ಪ ಇವನ ಹತ್ರ ತಗೊಂಡು ಹೋಗ್ಬಹುದು ಎಂದು ಅಂದುಕೊಳ್ಳುತ್ತಾನೆ. ಇನ್ನು ಗಾಡಿ ಹತ್ರ ಇಬ್ಬರು ನಿಂತ್ಕೋತಾರೆ. ಇಷ್ಟರಲ್ಲಿ ವೀರೇಶನಿಗೆ ಫೋನ್ ಬರುತ್ತೆ. ಫೋನಲ್ಲಿ ಮಾತಾಡಿ, ಅಣ್ಣಯ್ಯ ನನ್ಗೊಂದು ಮುಖ್ಯವಾದ ಕೆಲಸವಿದೆ, ನೀವೇ ನೋಡ್ಕೊಳ್ಳಿ, ನಾನು ಮತ್ತೆ ಬರ್ತೀನಿ ಎನ್ನುತ್ತಾ ಅಲ್ಲಿಂದ ವೀರೇಶ್ ಹೊರಟು ಹೋಗುತ್ತಾನೆ. ರಮೇಶ್ ಕರೀತಾ ಇದ್ರು ಹಚ್ಕೊಳ್ಳೋದಿಲ್ಲ. ಇನ್ನು ರಮೇಶ್ಗೆ ಬೇರೆ ಗತಿ ಇಲ್ಲದೆ ಅಲ್ಲೇ ನಿಲ್ಲಬೇಕಾಗಿ ಬರುತ್ತೆ. ಅವನು ಬಹಳ ಹೊತ್ತು ಅಲ್ಲೇ ನಿಂತಿರ್ತಾನೆ. ಆದ್ರೆ ಅಲ್ಲಿಗೆ ಸರಿಯಾಗಿ ಯಾರೂ ಬರಲಿಲ್ಲ. ಅವನು ಮತ್ತೆ ಕರೆಯಲಿಕ್ಕೆ ಶುರು ಮಾಡ್ತಾನೆ. ಬರ್ಬೇಕಮ್ಮ ಬರ್ಬೇಕು, ತಾಜಾ ತಾಜಾ ಹಣ್ಣುಗಳು ಹೂಗಳು, ಬರ್ಬೇಕಮ್ಮ ಬರ್ಬೇಕು ಎನ್ನುತ್ತಾ ಗಟ್ಟಿ ಗಟ್ಟಿಯಾಗಿ ಕರೀಲಿಕ್ಕೆ ಶುರು ಮಾಡ್ತಾನೆ. ಆಗ ಕೆಲವರು ಬಂದು ಅದನ್ನ ತಗೊಂಡು ಹೋಗ್ತಾ ಇರ್ತಾರೆ. ಹಾಗೆ ಹನ್ನೆರಡು ಗಂಟೆವರೆಗೂ ನಿಂತ್ಕೊಂಡು ಹಾಗೆ ಮಾಡಿದ ನಂತರ ಬಹಳವರೆಗೂ ಮಾರಾಟವಾಗುತ್ತೆ. ಆಗ ಅವನು ತನ್ನ ಮನಸ್ಸಿನಲ್ಲಿ, ಬೆಳಿಗ್ಗೆ ಐದು ಗಂಟೆಗೆ ಬಂದು ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ ಕಷ್ಟಪಡದ ಹೊರತು ಐನೂರು ರೂಪಾಯಿ ಕೂಡ ಬರ್ಲಿಲ್ಲ.
ಹೋಗ್ಲಿ ಬಿಡು, ಐನೂರು ರೂಪಾಯಿ ಬಂತಲ್ಲ, ಎರಡು ದಿನ ನಾವು ಕುಡಿಬಹುದು ಎಂದು ಅಂದುಕೊಂಡು ಆ ದುಡ್ಡನ್ನು ತೆಗೆದುಕೊಂಡು ಹೆಂಡ ಕುಡಿಯೋದಕ್ಕೆ ಹೊರಡುತ್ತಾನೆ. ಆದರೆ ಅವನಿಗೆ ಮನಸ್ಸೊಪ್ಪಲಿಲ್ಲ. ಕಷ್ಟಪಟ್ಟು ಮೊದಲ ಸಲ ಬಂದ ದುಡ್ಡು ಖರ್ಚು ಮಾಡ್ಬೇಕು ಅಂದ್ರೂ ಮನಸ್ಸು ಬರ್ತಾ ಇಲ್ಲ ಎಂದು ಅಂದುಕೊಂಡು ಮತ್ತೆ ಹಿಂದಕ್ಕೆ ಬರುತ್ತಾನೆ. ತನ್ನ ದುಡ್ಡನ್ನು ಅನಾಮಿಕಳಿಗೆ ಕೊಡಬೇಕು ಎಂದು ಭಾವಿಸುತ್ತಾನೆ. ಮನೆಗೆ ಬರ್ತಾನೆ. Anamika, ತಗೋ ಈ ಐನೂರು ರೂಪಾಯಿಗಳು, ನಾನು ಈ ದಿನ ಕಷ್ಟಪಟ್ಟು ಹಣ್ಣು ಹೂವು ಮಾರಿ ದುಡ್ಡು ತಂದಿದ್ದು. ಆ ಮಾತನ್ನು ಕೇಳುತ್ತಲೇ Anamika ಬಹಳ ಸಂತೋಷ ಪಡುತ್ತಾಳೆ. ಆ ದುಡ್ಡನ್ನ ನಿಮ್ಮ ಹತ್ರನೇ ಇಟ್ಕೊಳ್ಳಿ, ನಾಳೆ ಅದರಿಂದ ಫ್ರೂಟ್ ಬಾಕ್ಸ್ ತಗೊಂಡು ಅಲ್ಲೇ ಮಾರಿ. ಅದಕ್ಕೆ ರಮೇಶ್ ಸರಿ ಅನ್ನುತ್ತಾನೆ. ಮಾರನೇ ದಿನ ಆ ದುಡ್ಡಿನಿಂದ ಫ್ರೂಟ್ ಬಾಕ್ಸ್ ತೆಗೆದುಕೊಂಡು ಬಂದು ಹೆಚ್ಚು ಲಾಭಕ್ಕೆ ಅವನ್ನ ಮಾರಲಿಕ್ಕೆ ಶುರು ಮಾಡ್ತಾನೆ. ಹಾಗೆ ಕೆಲವು ದಿನಗಳು ಕಳೆಯುತ್ತದೆ. ಅವನು ವ್ಯಾಪಾರದಲ್ಲಿ ಬಹಳ ಪಳಗಿ ವ್ಯಾಪಾರ ಮಾಡುತ್ತಾ ದುಡ್ಡು ಸಂಪಾದಿಸಲಿಕ್ಕೆ ಶುರು ಮಾಡುತ್ತಾನೆ. ಇದೆಲ್ಲ ನೋಡ್ತಾ ಇರುವ ಅನಾಮಿಕಳಿಗೆ ಬಹಳ ಸಂತೋಷ ಅನಿಸುತ್ತದೆ. Anamika ಕೂಡ ಅವನಿಗೆ ಸಹಾಯ ಮಾಡ್ತಾ ಇರ್ತಾಳೆ. ರಮೇಶ್ ಕುಡಿತವನ್ನು ಬಿಟ್ಟು ಕೆಲಸಕ್ಕೆ ಬಿದ್ದಿದ್ದರಿಂದ ಬಹಳ ಸಂತೋಷ ಪಡುತ್ತಾರೆ ಎಲ್ಲರೂ. ಹೊರಟು ಹೋದ ಕುಟುಂಬವೆಲ್ಲ ಮತ್ತೆ ತಿರುಗಿ ಮನೆಗೆ ಬರುತ್ತೆ. ನನ್ನನ್ನು ಕ್ಷಮಿಸ್ಬಿಡಿ, ನಿಮ್ಮೆಲ್ಲರಿಗೂ ತುಂಬಾ ಕಷ್ಟ ಕೊಟ್ಟೆ. ಆದ್ರೆ ಈಗ ನನಗೆ ಬಹಳ ಬುದ್ಧಿ ಬಂದಿದೆ. ಅನಾಮಿಕಳೇ ನನ್ನ ಕಣ್ಣು ತೆರೆಸಿದ್ದಾಳೆ. ನಾನಲ್ಲರಿ ನಿಮ್ಮ ಕಣ್ಣು ತೆರೆಸಿದ್ದು ನಿನ್ನ ತಮ್ಮಂದಿರು. ಅವರೇ ನನಗೆ ಹೀಗೆ ಮಾಡು ಅಂತ ಹೇಳಿದ್ದು. ಅದಕ್ಕೆ ಅವರು ಮನೆ ಬಿಟ್ಟು ಹೊರಗೆ ಹೋದ್ರು. ನನಗೆ ಆರೋಗ್ಯ ಸರಿ ಇಲ್ಲ ಅಂತ ವೀರೇಶನೇ ವ್ಯಾಪಾರಕ್ಕೆ ಹೋದ. ಖಚಿತವಾಗಿ ನೀವು ದುಡ್ಡಿಗಾಗಿ ಅಂತ ಅವನ್ ಜೊತೆ ಹೋಗ್ತೀರಾ ಅಂತ ನಾವು ಅಂದ್ಕೊಂಡ್ವಿ. ಹಾಗೆ ನಡೀತು. ಇನ್ನು ಅವನಿಗೆ ಕೆಲ್ಸವಿದೆ ಅಂತ ಬೇಕಂತೆ ಅಲ್ಲಿಂದ ತಪ್ಪಿಸಿಕೊಂಡ. ನಡೆದ ವಿಷಯವೆಲ್ಲ ಹೇಳುತ್ತಾಳೆ Anamika. ಅದನ್ನು ಕೇಳಿ ರಮೇಶ್ ಬಹಳಷ್ಟು ದುಃಖ ಪಡುತ್ತಾ, ನಿಜವಾಗಿಯೂ ನೀವೆಲ್ಲರೂ ನನ್ನ ಕಣ್ಣು ತೆರೆಸಿದ್ದೀರಿ, ಇನ್ನು ನಮಗೆ ಕಷ್ಟವಿರಲ್ಲ, ಎಲ್ಲ ಸಂತೋಷನೇ. ಇನ್ನು ಅವರೆಲ್ಲರೂ ಸಂತೋಷ ಪಡುತ್ತಾರೆ. ಅವರವರೇ ಕೆಲಸ ಮಾಡಿಕೊಳ್ಳುತ್ತಾ ಒಬ್ಬರಿಗೊಬ್ಬರು ಆಧಾರವಾಗಿ ನಿಂತು ಮುಂದಕ್ಕೆ ಸಾಗಿ ಹೋಗುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. Anamika ಶಾರದಾ ಅವರ ಗಂಡಂದಿರನ್ನು ಒಪ್ಪಿಸಿ ತೀರ್ಥಯಾತ್ರೆಗೆ ಹೋಗಬೇಕು ಎಂದು ನಿರ್ಣಯಿಸಿಕೊಳ್ಳುತ್ತಾರೆ. ಒಂದು ದಿನ ಅದೇ ವಿಷಯವನ್ನ ಮಾತಾಡ್ತಾ ಇರ್ತಾರೆ. ಈಗಿರುವ ಖರ್ಚು ಸರಿ ಹೋಗ್ತಾ ಇಲ್ವಾ, ಮತ್ತೆ ಹೊಸ ಖರ್ಚು ಮಾಡ್ಬೇಕಾ? ಖರ್ಚಲ್ಲಿ ಖರ್ಚಾಗಿ ಹೋಗುತ್ತೀರಿ, ಅದ್ರ ಬಗ್ಗೆ ನೀವು ಭಯಪಡಬೇಡಿ, ನಾವು ಸ್ವಲ್ಪ ದುಡ್ಡನ್ನ ಬಚ್ಚಿಟ್ಟಿದೀವಿ. ಅದಕ್ಕೆ ರಮೇಶ್ ಸರಿ ಹೋಗೋಣ ಅಂತ ಅಂತಾನೆ. ಎರಡು ದಿನದ ನಂತರ ಅವರಿಗೆ ಬೇಕಾದ ಎಲ್ಲ ವಸ್ತುಗಳನ್ನು ಹೊಂದಿಸುತ್ತಾರೆ. ಶಾರದಾ ಚಿಕ್ಕ ಸಿಲಿಂಡರ್ ಅನ್ನು, ಕೆಲವು ಅಡುಗೆ ಸಾಮಾನನ್ನು, ಅಡುಗೆ ಸರಕು ಎಲ್ಲವನ್ನು ಒಂದು ಬ್ಯಾಗಲ್ಲಿ ಇಡ್ತಾಳೆ. ಏನಿದು, ಸ್ವಲ್ಪ ಜನಗಳು ಒಂದು ಊರಿಂದ ಒಂದೂರಿಗೆ ವಲಸೆ ಹೋಗ್ತಾ ಇರ್ತಾರಲ್ಲ, ಹಾಗೆ ಎಲ್ಲಾನು ಜೋಡಿಸ್ತಾ ಇದೀಯ ಯಾಕೆ? ಸಿಲಿಂಡ್ರು ಸಾಮಾನು ಯಾರಾದ್ರೂ ತಗೊಂಡ್ ಹೋಗ್ತಾರಾ? ನಿಜಕ್ಕೂ ನಿಮ್ಗೇನು ಗೊತ್ತಿಲ್ಲ. ನಮ್ಗೆ ಮೂವರು ಚಿಕ್ಕ ಮಕ್ಕಳಿದ್ದಾರೆ, ಅವ್ರು ಹೊರಗಿನ ಊಟ ತಿಂದ್ರೆ ಹೇಗಿರ್ತಾರೆ, ಅವ್ರ ಆರೋಗ್ಯ ಏನಾಗ್ ಹೋಗುತ್ತೆ, ಅವ್ರಿಗಾಗಿ ಇದೆಲ್ಲ. ಒಂದ್ ವೇಳೆ ನಾವೇನಾದ್ರೂ ಹೋದ್ರೆ ಅಲ್ಲಿ ತಿನ್ನೋದಕ್ಕೆ ಅನ್ನವಿಲ್ದೆ ಚಪಾತಿಗಳು ರೊಟ್ಟಿಗಳು ಇದ್ರೆ ನಾವು ಅದನ್ನ ತಿನ್ನಲಾರೆವಲ್ಲ, ಆವಾಗ ಉಪಯೋಗಕ್ಕೆ ಬರುತ್ತೆ ಅಂತ.
ಹಾ, ಬಹಳ ಬುದ್ಧಿವಂತಿಕೆ ಕೆಲಸ ಮಾಡಿದ್ಯಾ, ಮುಂದಾಲೋಚನೆ ಚೆನ್ನಾಗೇ ಇದೆ ಎಂದು ಅಂದುಕೊಳ್ಳುತ್ತಾ ಪ್ರಸಾದ್ ಹೊರಟು ಹೋಗುತ್ತಾನೆ. ಆ ನಂತರ ಎಲ್ಲರೂ ಸೇರಿ ಅಲ್ಲಿಂದ ತೀರ್ಥಯಾತ್ರೆಗೆ ಹೊರಡುತ್ತಾರೆ. ಅವರು ಬಹಳ ಪ್ರದೇಶಗಳನ್ನು ತಿರುಗುತ್ತಾ ಇರ್ತಾರೆ. ಅಗತ್ಯ ಬಂದಾಗಲೆಲ್ಲ ಅಲ್ಲಿಯೇ ಅಡುಗೆ ತಯಾರು ಮಾಡಿಕೊಳ್ತಾ ಇರ್ತಾರೆ. ಆಗ ಒಂದು ದಿನ ಒಂದು ಊರಿಗೆ ಹೋಗುತ್ತಾರೆ. ಅಲ್ಲಿ ಆ ಭಾಷೆ, ಆ ವೇಷಧಾರಣೆ ಬಹಳ ವಿಚಿತ್ರವಾಗಿರುತ್ತೆ. ಅಲ್ಲಿಯವರಿಗೆ Anamika ಅವರನ್ನು ನೋಡಿದ್ರೆ ವಿಚಿತ್ರವಾಗಿ ಅನಿಸುತ್ತಾ ಇರುತ್ತೆ. Anamika ಅವರು ಒಂದು ಮರದ ಕೆಳಗೆ ಕೂತ್ಕೊಂಡು ಅಡುಗೆ ಮಾಡ್ತಾ ಇರ್ತಾರೆ. ಆಗಲೇ ಒಬ್ಬ ಪೊಲೀಸ್ ಅಧಿಕಾರಿ ಬಂದು ಅವನ ಭಾಷೆಯಲ್ಲಿ ಯಾರು ನೀವು, ಇಲ್ಲಿಗೆ ಏನಕ್ಕೆ ಇದ್ದೀರಾ ಅಂತ ಕೇಳ್ತಾನೆ. ಆ ಭಾಷೆಯನ್ನು ಅರ್ಥವಾಗದ ಶಾರದಾ, ನಮ್ದು ಬೀದರ್ ಜಿಲ್ಲೆ ಕುಂದೇರು, ತೀರ್ಥಯಾತ್ರೆಗೆ ಬಂದು ಸ್ವಾಮಿನ ನೋಡೋಣ ಅಂತ ಅವರು ಹೇಳಿದ್ದೇನೋ ಅರ್ಥವಾಗದೆ ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಎಂದು ಪೊಲೀಸ್ ಕರೆಯುತ್ತಾನೆ. ರಮೇಶ್ ಪ್ರಸಾದ್ ಇಬ್ಬರು ಎಲ್ಲಿಗೆ ಅಂತ ಕೇಳ್ತಾರೆ. ಆದರೆ ಅದೇನೋ ಅರ್ಥವಾಗದೆ ಅವರನ್ನು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಏನ್ರಿ ಹಾಗೆ ಮೂಕವಾಗಿ ಕೂತಿದ್ದೀರಾ, ಅವರು ನಮ್ಮನ್ನ ಕಳ್ಳರು ಅಂದ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡ್ ಬಂದ ಹಾಗಿದೆ. ನಿನ್ ಮಾವಿನ ಮುಖ ನೋಡಿದ್ರೆ ಹಾಗೆ ಅನ್ಸ್ದ ಹಾಗಿದೆ Anamika, ಅದಕ್ಕೆ ಕರ್ಕೊಂಡ್ ಬಂದಿದ್ದಾರೆ. ಪ್ರತಿಯೊಂದಕ್ಕೂ ನನ್ ಮೇಲೆ ಏನಕ್ಕೆ ಬೀಳ್ತೀಯಾ ಎನ್ನುತ್ತಾ ಅವರು ಜಗಳವಾಡ್ತಾ ಇರ್ತಾರೆ. ಅಲ್ಲಿರುವ ಪೊಲೀಸ್ ಅಧಿಕಾರಿ ದೊಡ್ಡ ದೊಡ್ಡದಾಗಿ ಅರಚುತ್ತಾ ಗಲಾಟೆ ಮಾಡ್ಬೇಡಿ ಅಂತ ಹೇಳ್ತಾ ಇರ್ತಾನೆ. ಭವಿಷ್ಯ ಅವರು ಅರಚಬೇಡಿ ಅಂತ ಇದ್ದಾರೆ ಅಂದ್ಕೋತೀನಿ, ನೀವು ಸೈಲೆಂಟ್ ಆಗಿರಿ ಎಂದು ನವ್ಯ ಭವ್ಯ ಅನ್ನುತ್ತಾರೆ. ಇನ್ನು ಅವರೆಲ್ಲ ಸೈಲೆಂಟ್ ಆಗಿರುತ್ತಾರೆ. ಸ್ವಲ್ಪ ಸಮಯದ ನಂತರ, ಅಮ್ಮ ನಂಗೆ ಹಸುವಾಗ್ತಾ ಇದೆ ಅಮ್ಮ, ತಿನ್ನೋದಕ್ಕೆ ಏನಿದೆಯೋ ಇಲ್ಲಿ, ಸ್ವಲ್ಪ ಹೊತ್ತು ಇರೋ, ನಾವು ಇಲ್ಲಿಂದ ಹೇಗೆ ಹೊರಗ್ ಬರ್ಬೇಕು ಅಂತ ಆಲೋಚಿಸ್ತಾ ಇದೀವಿ. ಅವನಿಗೆ ಇಂಗ್ಲಿಷ್ ಬರಲ್ಲ ಅಂದ್ಕೋತೀನಿ, ನಾನ್ ಮಾತಾಡಿದ್ದು ಅವನಿಗೆ ಅರ್ಥವಾಗ್ತಾ ಇಲ್ಲ. ನೀವು ಮಾತಾಡುವ ಬಟ್ಲರ್ ಇಂಗ್ಲಿಷ್ ಯಾರಿಗೂ ಅರ್ಥವಾಗಲ್ಲ. ಪಾಪ ಅವನೇನ್ ಮಾಡ್ತಾನೆ, ಅವನು ಕೂಡ ಅರ್ಥವಾಗಿರಲ್ಲ. ಇನ್ನು ಅವ್ರು ಹಾಗೆ ಜಗಳವಾಡ್ತಾ ಇದ್ರೆ, ಹಬ್ಬ ಜಗಳ ಮಾಡಬೇಡ್ರೋ, ಮೊದ್ಲು ಮಕ್ಕಳ ಹಸುವೆ ತೀರ್ಸಿ ಎಂದು ಗ್ಯಾಸ್ ಬೆಳಗಿಸುತ್ತಾಳೆ. Anamika ಚಪಾತಿ ಮಾಡ್ತಾ ಇರ್ತಾಳೆ. ಅದರಿಂದ ಅದನ್ನು ನೋಡಿದ ಪೊಲೀಸ್ ಅಧಿಕಾರಿ ತನ್ನ ಭಾಷೆಯಲ್ಲಿ, ಇದೇನು ನಿಮ್ ಮನೆ ಅಂದ್ಕೋತಾ ಇದ್ದೀರಾ, ಪೊಲೀಸ್ ಸ್ಟೇಷನ್ ಅಂದ್ಕೋತಾ ಇದ್ದೀರಾ, ಹೀಗೆ ಅಡುಗೆ ಮಾಡ್ತಾ ಇದ್ದೀರಾ ಏನೋ, ತೆಗೀರಿ ಅಂತ ಅಂತಾನೆ. ಭವಿಷ್ಯ ಅಡ್ಗೆ ಮಾಡ್ಬಾರ್ದು ಅಂತ ಹೇಳ್ತಾ ಇದ್ದಾರೋ ಏನೋ, ನಾವು ಮಾಡಿದ ಅಡ್ಗೆನ ಅವ್ರಿಗೂ ಸ್ವಲ್ಪ ಕೊಟ್ರೆ ನಮ್ಮನ್ನ ಬಿಟ್ಬಿಡ್ತಾರೆ ಅಂದ್ಕೋತೀನಿ ಅಂದ್ಕೊಂಡು ಚಪಾತಿಯನ್ನು ಕರಿಯನ್ನು ತೆಗೆದುಕೊಂಡು ತಿನ್ನಿ ಅಂತ ಪೊಲೀಸ್ ಅಧಿಕಾರಿಗೆ ಕೊಡ್ತಾಳೆ ಪಾಪು. ಇನ್ನು ಆ ಅಡಿಗೆಯ ಘಮಘಮಕ್ಕೆ ಆ ಪೊಲೀಸ್ ಅಧಿಕಾರಿಗೆ ತುಂಬಾ ಹಿಡಿಸಿದ್ದರಿಂದ ಅದನ್ನ ತಿನ್ನುತ್ತಾನೆ. ಅವನು ತನ್ನ ಭಾಷೆಯಲ್ಲಿ ಬಹಳ ಅದ್ಭುತವಾಗಿದೆ ಅಂತ ಅಂತಾನೆ. ಇನ್ನು ಹಾಗೆ ಅವರು ಅಡಿಗೆ ಮಾಡ್ತಾ ಇರ್ತಾರೆ. ಅಲ್ಲಿ ಅವರೆಲ್ಲರಿಗೂ ಅಡಿಗೆ ತಿನ್ನಿಸುತ್ತಾರೆ. ಎಲ್ಲರೂ ಬಹಳ ಚೆನ್ನಾಗಿದೆ ಅಂತ, ಅನಾಮಿಕಳ ಕುಟುಂಬ ಬಹಳ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತಾನೆ. ಇಷ್ಟರಲ್ಲಿ ಅವರ ಅಧಿಕಾರಿ ಅಲ್ಲಿಗೆ ಬರ್ತಾನೆ. ಅವನ ಭಾಷೆಯಲ್ಲಿ ಬೈಯುತ್ತಾ, ಪೊಲೀಸ್ ಸ್ಟೇಷನ್ ಇಲ್ಲ ಅಂದ್ರೆ ಹೋಟೆಲ್ ಏನಿದೆಲ್ಲ ಎನ್ನುತ್ತಾ ಅಲ್ಲಿರುವವರನ್ನ ಅರಚುತ್ತಾನೆ. ಯಾರು ಇವರೆಲ್ಲ, ಅಡುಗೆ ಮಾಡುವವರೇನೋ ಇಲ್ಲಿಗೆ ಬಂದಿದ್ದಾರೆ ಅನ್ನುತ್ತಾ ಬೈತಾ ಇರ್ತಾನೆ. ಇವ್ರು ಎಲ್ರಿಗಿಂತ ದೊಡ್ಡ ಅಧಿಕಾರಿ ಅಂದ್ಕೋತೀನಿ, ಅದಕ್ಕೆ ಇವರೆಲ್ಲರಿಗೆ ಬೈತಾ ಇದ್ದಾನೆ. ಅಮ್ಮ, ನೀನು ಮಾಡಿದ ಅಡುಗೆ ಇವ್ರಿಗೆ ಕೂಡ ಕೊಡಿ, ಇಲ್ಲ ಅಂದ್ರೆ ಅರ್ಚಿ ಅರ್ಚಿ ಬಿ ಪಿ ಹೆಚ್ಚಾಗಿ ಹೋಗುತ್ತೆ ಏನೋ. ನನ್ಗೇನು ಬಿ ಪಿ ಹೆಚ್ಚಾಗಲ್ವೋ ಬುಡ್ಡ. ಇನ್ನು ಅವನಿಗೆ kannada ಬಂದಿದ್ದರಿಂದ ಅವರೆಲ್ಲರೂ ಗಟ್ಟಿಯಾಗಿ ಉಸಿರೆಳೆದುಕೊಳ್ಳುತ್ತಾರೆ.
ನೀವು ಕನ್ನಡದವರು ಅಂತ ನಮ್ಗೆ ಅರ್ಥವಾಯ್ತು. ನಮ್ದು ಬೀದರ್ ಜಿಲ್ಲೆ, ನಾವು ಅಲ್ಲಿಂದ ತೀರ್ಥಯಾತ್ರೆಗೆ ಅಂತ ಇಲ್ಲಿವರೆಗೂ ಬಂದಿದ್ದೀವಿ. ತೀರಾ ಇವ್ರೇನೋ ಪೊಲೀಸ್ ಸ್ಟೇಷನ್ ಕರ್ಕೊಂಡ್ ಬಂದಿದ್ದಾರೆ. ನಮ್ ಭಾಷೆ ಅವ್ರಿಗೆ ಅರ್ಥವಾಗ್ತಾ ಇಲ್ಲ, ಅವ್ರ ಭಾಷೆ ನಮಗ್ ಅರ್ಥವಾಗ್ತಾ ಇಲ್ಲ. ಸರಿ, ನಿಮ್ಮನ್ನ ಏಕೆ ಕರ್ಕೊಂಡ್ ಬಂದಿದ್ದೀನೋ ಕೇಳ್ತೀನಿ, ನಿಲ್ಲಿ ಎಂದು ಅವರ ಹತ್ತಿರ ಮಾತನಾಡುತ್ತಾನೆ. ಆ ನಂತರ ಅವರ ಮಾತುಗಳನ್ನು ಕೇಳಿ ಆ ವ್ಯಕ್ತಿ ದೊಡ್ಡದಾಗಿ ನಗುತ್ತಾನೆ. ಏನ್ ಸರ್, ಯಾಕೆ ನಗ್ತಾ ಇದ್ದೀರಾ? ಅವ್ರೇನ್ ಹೇಳಿದ್ರು ನಿಮ್ಗೆ? ಅದು ಕೆಲವು ದಿನಗಳ ಹಿಂದೆ ಇಲ್ಲಿ ರಾತ್ರಿ ಕೂಡ ಕಳ್ಳತನ ನಡೀತಾ ಇದೆ. ಅವರೆಲ್ಲರೂ ಒಂದು ಫ್ಯಾಮಿಲಿಯಾಗೆ ಮೋಸ ಮಾಡಿ ಹೋಗ್ತಾ ಇದ್ದಾರೆ. ಅವರು ನೀವು ಒಂದೇ ಅಂದ್ಕೊಂಡಿದ್ದಾರಂತೆ. ನಮ್ಮನ್ನ ನೋಡಿದ್ರೆ ಹಾಗಿದ್ದೀವಾ? ಸರಿ ಹೋಯ್ತು. ಮತ್ತೆ ನಾವು ಮಾಡಿದ ಅಡಿಗೆ ಎಲ್ರು ತಿಂದ್ರು. ಆಗ ಕಳ್ಳರು ಕೊಟ್ಟ ಆಹಾರ ತಿನ್ಬಾರ್ದು ಅಂತ ಅವ್ರಿಗೆ ಅರ್ಥವಾಗ್ಲಿಲ್ವಾ? ಈ ಸುವಾಸನೆ ಘಮಘಮಕ್ಕೆ ಅವರಿಗೇನೋ ನನಗೆ ಬಾಯಿ ನೀರೂರ್ತಾ ಇದೆ, ಅದಕ್ಕೆ ಅವರು ಕೂಡ ತಿಂದ ಹಾಗಿದೆ. ಮತ್ತೆ ನನಗ್ ಕೂಡ ಏನಾದ್ರೂ ಇದೆಯಾ? ಅದಕ್ಕೆ ಅವರು ತಪ್ಪದೆ ಕೊಡ್ತೀವಿ ಅನ್ನುತ್ತಾ ಊಟ ಕೊಡುತ್ತಾರೆ. ಅದು ತಿಂದ ಮೇಲೆ ಊಟ ಬಹಳ ಚೆನ್ನಾಗಿದೆ, ತಪ್ಪಾಗಿ ನಿಮ್ಮನ್ನ ಇಲ್ಲಿಗೆ ಕರೆತಂದಿದ್ದಕ್ಕೆ ಅವರ ಪರವಾಗಿ ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಇನ್ನು ನೀವು ಜಾಗೃತಿಯಾಗಿ ಹೋಗಿ, ಹೊರಗೆ ಎಲ್ಲಂದ್ರೆ ಅಲ್ಲಿ ತಿರುಗಬೇಡಿ. ದಿನಗಳು ಚೆನ್ನಾಗಿಲ್ವಲ್ಲ, ಅದಕ್ಕೆ ತಪ್ಪಾಗಿ ಅರ್ಥ ಮಾಡ್ಕೋತಾರೆ. ಮೇಲಾಗಿ ಸುತ್ತಮುತ್ತಲು ಯಾರಿಗೂ kannada ಬರಲ್ಲ, ನೀವು ಹೇಳೋದು ಅವರಿಗೆ ಅರ್ಥವಾಗಲ್ಲ. ನೀವು ಬಹಳ ಕಷ್ಟಪಡಬೇಕಾಗಿ ಬರುತ್ತೆ. ಬಹಳ thanks sir. ಏನಕ್ಕಾದ್ರೂ ಒಳ್ಳೇದು, ಸ್ವಲ್ಪ ನಿಮ್ಮ ಫೋನ್ ನಂಬರ್ ಕೊಡಿ, ಏನಾದ್ರೂ ಅಗತ್ಯವಿದ್ರೆ ಫೋನ್ ಮಾಡ್ತೀವಿ. ಅದಕ್ಕೆ ಅವನು ತಪ್ಪದೆ ಅನ್ನುತ್ತಾ ಫೋನ್ ನಂಬರ್ ಕೊಡುತ್ತಾನೆ. ಅವರು ಅವನಿಗೆ ಕೃತಜ್ಞತೆ ಹೇಳಿಕೊಂಡು ಅಲ್ಲಿಂದ ಹೊರಗೆ ಬರುತ್ತಾರೆ. ಆಗ ಅವರು ಹಾಗೆ ಹೊರಗೆ ಬಂದ ಮೇಲೆ ಪೊಲೀಸ್ ಅಧಿಕಾರಿ, ನಾನ್ ಹೇಳೋದು ಮರ್ತೋದೆ, ನಮ್ಮವರು ಒಳ್ಳೆಯವರು ಆದ್ರಿಂದ ಹೀಗೆ ಪೊಲೀಸ್ ಸ್ಟೇಷನ್ ಅಲ್ಲಿ ಅಡುಗೆ ಮಾಡಿದ್ರು ಏನೂ ಅಂದಿಲ್ಲ. ಆದ್ರೆ ಸ್ವಲ್ಪ ಜನ ಹಾಗಿರಲ್ಲ, ನೀವೇನೋ ಪ್ರಯೋಗ ಮಾಡ್ತಾ ಇದ್ದಾರೆ ಅಂದ್ರೆ ನಿಮ್ಮನ್ನ ಹೊಡೆದ್ರು ಹೊಡಿತಾರೆ, ಜಾಗ್ರತೆ ಎಂದು ಹೇಳುತ್ತಾನೆ ಆ ಪೊಲೀಸ್ ಅಧಿಕಾರಿ. ಇನ್ನು ಅವರು ಸರಿ ಸರ್, ಜಾಗೃತಿಯಾಗಿ ಇರ್ತೀವಿ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಇನ್ನು ಅವರೆಲ್ಲರೂ ಕೂಡ ತೀರ್ಥಯಾತ್ರೆಗಳನ್ನು ಮುಗಿಸಿ ತಿರುಗಿ ಮನೆಗೆ ಬರುತ್ತಾರೆ. ಮನೆಗೆ ಬಂದ ಮೇಲೆ ನಡೆದದ್ದೆಲ್ಲವನ್ನು ನೆನಪಿಸಿಕೊಂಡು ಮಾತಾಡ್ಕೊಂತ ನಗ್ತಾರೆ. ಆ ದಿನ ಅಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ನಾವು ಅಡಿಗೆ ಮಾಡ್ತಾ ಇರೋ ಸಮಯದಲ್ಲಿ ಅಲ್ಲಿರುವವರ ಮುಖ ನೋಡ್ಬೇಕು, ಇವ್ರು ಯಾರಪ್ಪ ಅನ್ನೋ ಹಾಗೆ ಇತ್ತು. ಪಾಪ ನಮ್ಮನ್ನ ಒಂದು ಮಾತು ಕೂಡ ಗಟ್ಟಿಯಾಗಿ ಅಂದಿಲ್ಲ. ಹಾಗೆ ಅದರ ಬಗ್ಗೆ ಮಾತನಾಡಿಕೊಂಡ ನಂತರ, ಕನ್ನಡದವನು ಅಲ್ಲಿ ಇಲ್ದೇ ಇದ್ರೆ ನಾವು ಕಷ್ಟಪಡಬೇಕಾಗಿತ್ತು. ಅವನನ್ನ ಒಂದ್ಸಲ ಊಟಕ್ಕೆ ಬಾ ಅಂತ ಹೇಳಿದ್ರೆ ಚೆನ್ನಾಗಿರುತ್ತಲ್ಲ, ಅಷ್ಟು ದೂರದಿಂದ ಊಟಕ್ಕೆ ಹೇಗೆ ಬರ್ತಾರೆ? ನೀನು ಮಾತಾಡೋದಕ್ಕೆ ಸ್ವಲ್ಪ ಆದ್ರೂ ಅರ್ಥ ಇರ್ಬೇಕಲ್ಲ. ಆ ಮಾತಿಗೆ ಶಾರದಾ, ನಿಜ ಬಿಡಿ, ಅಷ್ಟು ದೂರದಿಂದ ಹೇಗೆ ಬರ್ತಾರೆ ಎಂದು ಸುಮ್ಮನಾಗುತ್ತಾಳೆ. ಇನ್ನು ಸರಿಯಾಗಿ ನಾಲ್ಕು ದಿನ ಕಳೆಯುತ್ತದೆ. ಒಂದು ದಿನ ರಮೇಶ್ಗೆ ಫೋನ್ ಬರುತ್ತೆ. ಆ ದಿನ ಪೊಲೀಸ್ ಸ್ಟೇಷನ್ ಅಲ್ಲಿರುವ ಅಧಿಕಾರಿ ಅವನಿಗೆ ಫೋನ್ ಮಾಡುತ್ತಾನೆ. ರಮೇಶ್, ನಾವು ಒಂದೆರಡು ದಿನದಲ್ಲಿ ನಿಮ್ಮೂರಿಗೆ ಬರಬೇಕು. ನನಗೂ ನಿಮ್ಮೂರಿಗೆ ಟ್ರಾನ್ಸ್ಫರ್ ಆಗಿದೆ. ಅಲ್ಲಿ ನಮಗೆ ಹೆಡ್ ಕ್ವಾರ್ಟರ್ಸ್ ಕೊಟ್ಟಿದ್ದಾರೆ, ಆದ್ರೆ ಅಷ್ಟೊಂದು ಸೌಕರ್ಯವಾಗಿಲ್ಲ. ಎಲ್ಲಾದ್ರೂ ಬಾಡಿಗೆಗೆ ಮನೆ ಇದ್ರೆ ಹೇಳು.
ತಪ್ಪದೆ ಸರ್ ಹೇಳ್ತೀನಿ, ನನ್ಗೆ ಒಂದು ದಿನ ಟೈಮ್ ಕೊಡಿ ಎಂದು ಅನ್ನುತ್ತಾನೆ ರಮೇಶ್. ಇನ್ನು ಅವರಿಗಾಗಿ ಮನೆ ಸಿಕ್ಕುತ್ತೋ ಏನೋ ಎಂದು ಹುಡುಕಲಿಕ್ಕೆ ಶುರು ಮಾಡುತ್ತಾನೆ. ಒಂದು ಒಳ್ಳೆಯ ಮನೆ ಸಿಗುತ್ತೆ. ಇನ್ನು ಆ ಮನೆಯ ಬಗ್ಗೆ ಮಾತನಾಡಿ ತಕ್ಷಣ ಅವನಿಗೆ ಫೋನ್ ಮಾಡ್ತಾನೆ. ಸರಿ, ಹಾಗಾದ್ರೆ ನಾವು ಅಲ್ಲಿಗೆ ಡೈರೆಕ್ಟ್ ಆಗಿ ಶಿಫ್ಟ್ ಆಗಿ ಹೋಗ್ತೀವಿ ಎಂದು ಮಾತನಾಡಿಕೊಂಡು ಆ ನಂತರ ಅಲ್ಲಿಗೆ ಶಿಫ್ಟ್ ಆಗುತ್ತಾರೆ. Anamika ರಮೇಶ್ ಅವರು ಕೂಡ ಮನೆ ಜೋಡಿಸಲಿಕ್ಕೆ ಅವರಿಗೆ ಸಹಾಯ ಮಾಡುತ್ತಾರೆ. ನೀವು ನಿಮ್ ಮಿಸಸ್ ಇಬ್ರು ಈ ದಿನ ನಮ್ಮನೆಗೆ ಊಟಕ್ಕೆ ಬರಬೇಕು ಸರ್. ನಾವು ಯಾವಾಗಿನಿಂದಲೋ ಅನ್ಕೋತಾ ಇದ್ದೀವಿ ನಿಮ್ಮನ್ನ ಊಟಕ್ಕೆ ಕರಿಬೇಕು ಅಂತ, ಆದ್ರೆ ಅಷ್ಟು ದೂರದಿಂದ ಬರಲ್ಲ ಅಂತ ಹೇಳಿ ನಿಮ್ಮನ್ನ ಕರೀಲಿಲ್ಲ. ಈಗ ನಿಮ್ಗೆ ಇಲ್ಲಿ ಟ್ರಾನ್ಸ್ಫರ್ ಆಗಿದೆ ಅಲ್ಲ, ನಮಗಂತೂ ತುಂಬಾ ಸಂತೋಷವಾಗಿದೆ. ನನಗೂ ಕೂಡ ಬಹಳ ಸಂತೋಷವಾಗಿದೆ. ಊರಲ್ಲಿ ತಿಳಿದವರು ಇರೋದು, ತಪ್ಪದೇ ಬರ್ತೀವಿ ಎಂದು ಅಧಿಕಾರಿ ಅನ್ನುತ್ತಾನೆ. ಇನ್ನು Anamika ರಮೇಶ್ ಇಬ್ಬರು ಅಲ್ಲಿಂದ ಹೋಗಿ ನಡೆದ ವಿಷಯವೆಲ್ಲ ಅತ್ತೆಯವರಿಗೆ ಹೇಳುತ್ತಾರೆ. ಆಕೆ ಬಹಳ ಸಂತೋಷ ಪಡುತ್ತಾಳೆ. Anamika ಶಾರದಾ ಇಬ್ಬರು ಕೂಡ ಅವರಿಗಾಗಿ ತಕ್ಷಣ ಅಡಿಗೆಯನ್ನು ಸಿದ್ಧ ಮಾಡ್ತಾ ಇರ್ತಾರೆ. ಸ್ವಲ್ಪ ಸಮಯಕ್ಕೆ ಆ ಅಧಿಕಾರಿ ಅಧಿಕಾರಿಯ ಹೆಂಡತಿ ಇಬ್ಬರು ಊಟಕ್ಕೆ ಬರುತ್ತಾರೆ. ಅವರು ಮನೆಯನ್ನೆಲ್ಲ ನೋಡಿ ಬಹಳ ಚೆನ್ನಾಗಿದೆ ಅಂತ ಮೆಚ್ಕೋತಾರೆ. ನಿಜಕ್ಕೂ ಇಲ್ಲಿ ನಿಮ್ಗೆ ಫ್ರೆಂಡ್ ಇದ್ದಾರೆ ಅಂತ ನೀವು ನನಗೆ ಇದುವರೆಗೂ ಹೇಳಿಲ್ಲ. ಇವರು ನಿಮ್ಗೆ ಎಷ್ಟು ಕಾಲದಿಂದ ಗೊತ್ತು? ಆ ಮಾತು ಕೇಳುತ್ತಲೇ ಆ ಕುಟುಂಬದವರೆಲ್ಲ ಬಹಳ ದೊಡ್ಡದಾಗಿ ನಗುತ್ತಾರೆ. ಆಕೆಗೇನು ಏನೂ ಅರ್ಥವಾಗಲಿಲ್ಲ. ಯಾಕೆ ನಗ್ತಾ ಇದ್ದೀರಾ? ನಮ್ಮ ಪರಿಚಯ ಈ ಮಧ್ಯಕಾಲದಲ್ಲೇ ನಡೀತು, ಅದು ಕೂಡ ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಎನ್ನುತ್ತಾ ನಡೆದ ವಿಷಯವೆಲ್ಲವನ್ನೂ ಹೇಳುತ್ತಾನೆ. ಅವರ ಪರಿಚಯದ ಬಗ್ಗೆ ಅವರ ಹೆಂಡತಿಗೆ ಹೇಳಿದರೆ ಆಕೆ ಬಹಳ ದೊಡ್ಡದಾಗಿ ನಗುತ್ತಾಳೆ. ಪೊಲೀಸ್ ಸ್ಟೇಷನ್ ಅಲ್ಲಿ ಅಡಿಗೆ ಮಾಡೋದು ಅಂದ್ರೆ ಬಹಳ ದೊಡ್ಡ ವಿಷಯ ಗೊತ್ತಾ? ಇನ್ನು ನಯ ಅವರು ನಿಮ್ಮನ್ನ ಅಷ್ಟ್ರಲ್ಲೇ ಬಿಟ್ಬಿಟ್ಟಿದ್ದಾರೆ, ಇಲ್ಲ ಅಂದ್ರೆ ದೊಡ್ಡ ಸಮಸ್ಯೆದಲ್ಲೇ ಸಿಕ್ಕಾಕೋತಾ ಇದ್ರಿ ನೀವು. ಆ ಮಾತಿಗೆ Anamika ಅವರು ಸಮಯಕ್ಕೆ ನಿಮ್ಮ ಗಂಡ ಬಂದ್ರು ಆದ್ರಿಂದ ಸರಿ ಹೋಯ್ತು, ಇಲ್ಲ ಅಂದ್ರೆ ನಮ್ಮ ಪರಿಸ್ಥಿತಿ ಹೇಗಿರ್ತಿತ್ತೋ ಏನೋ ಎಂದು ನಗುತ್ತಾರೆ. ಇನ್ನು ಹಾಗೆ ಎರಡು ಕುಟುಂಬದವರು ಒಳ್ಳೆ ಸ್ನೇಹಿತರಾಗಿ ಕಲಿತು ಹೋಗುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ನಮಸ್ತೆ.